A one T V news ವೀಕ್ಷಕರಿಗೆ ಸ್ವಾಗತ. ಮಾರ್ಚ್ ಒಂದಕ್ಕೆ ಪರಿಶಿಷ್ಟ ಜಾತಿ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಚುನಾವಣೆ ದಿನಾಂಕ ನಿಗದಿ. ಚಿಂತಾಮಣಿ ನಗರದ ಪರಿಶಿಷ್ಟ ಜಾತಿ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕ ಆಯ್ಕೆಯ ಚುನಾವಣೆಯು ಮಾರ್ಚ್ ಒಂದರಂದು ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ವಿದ್ಯಾಜ್ಯೋತಿ ಪಿಯು ಕಾಲೇಜಿನಲ್ಲಿ ನಡೆಯಲಿದೆ ಎಂದು ಚುನಾವಣಾಧಿಕಾರಿ ಆರ್ ಹರೀಶ್ ಕುಮಾರ್ ತಿಳಿಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಫೆಬ್ರವರಿ ಇಪ್ಪತ್ತೊಂದರಂದು ಶನಿವಾರ ಮತ್ತು ಇಪ್ಪತ್ತೆರಡರಂದು ಭಾನುವಾರ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ನಾಮಪತ್ರಗಳನ್ನು ಸಲ್ಲಿಸಬಹುದು. ಇಪ್ಪತ್ಮೂರರಂದು ಸೋಮವಾರ ನಾಮಪತ್ರಗಳ ಪರಿಶೀಲನೆ ಮತ್ತು ಅರ್ಹ ಅಭ್ಯರ್ಥಿಗಳ ಪಟ್ಟಿಯ ಪ್ರಕಟಣೆ. ಇಪ್ಪತ್ನಾಲ್ಕರಂದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಬಹುದು. ನಂತರ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಮತ್ತು ಚಿಹ್ನೆಗಳ ಹಂಚಿಕೆ ಮಾಡಲಾಗುತ್ತೆ. ಅಗತ್ಯವಿದ್ದರೆ ಮಾರ್ಚ್ ಒಂದರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ಚುನಾವಣೆ ನಡೆಯಲಿದೆ. ಚುನಾವಣೆಯ ನಂತರ ಅದೇ ಮತ ಅಂದೇ ಮತ ಎಣಿಕೆ ನಡೆದು ಫಲಿತಾಂಶ ಪ್ರಕಟಿಸಲಾಗುತ್ತದೆ. ಸಂಘದ ನಿಯಮಗಳ ಪ್ರಕಾರ ಆಡಳಿತ ಮಂಡಳಿಗೆ ಒಟ್ಟು ಹದಿನೈದು ಸದಸ್ಯರನ್ನು ಆಯ್ಕೆ ಮಾಡಬೇಕು. ಅದರಲ್ಲಿ ಹದಿಮೂರು ಸಾಮಾನ್ಯ ಹಾಗೂ ಎರಡು ಮಹಿಳಾ ಮೀಸಲು ಸ್ಥಾನಗಳಿರುತ್ತವೆ ಎಂದು ತಿಳಿಸಿದರು. ನಿರ್ದೇಶಕ ಸ್ಥಾನಗಳಿಗೆ ಸ್ಪರ್ಧಿಸಲು ಇಚ್ಛಿಸುವ ಮತದಾರರು ನಾಮಪತ್ರಗಳ ನಮೂನೆಯನ್ನ ಸಂಘದ ಕಚೇರಿಯಲ್ಲಿ ಪಡೆದುಕೊಳ್ಳಬಹುದು. ಒಂದು ಸಾವಿರ ಹಣವನ್ನ ಚುನಾವಣಾ ಠೇವಣಿಯಾಗಿ ಪಾವತಿಸಬೇಕು. ಚುನಾವಣೆಯಲ್ಲಿ ಚುನಾವಣೆಯಾದ ಮತಗಳಲ್ಲಿ ಹತ್ತನೇ ಒಂದು ಭಾಗದಷ್ಟು ಮತಗಳನ್ನು ಪಡೆದಿದ್ರೆ ಠೇವಣಿ ಹಣವನ್ನ ಮುಟುಗೋಲು ಹಾಕಿಕೊಳ್ಳಲಾಗುವುದು. ನಾಮಪತ್ರಗಳ ಪರಿಶೀಲನೆ ಸಮಯದಲ್ಲಿ ಅಭ್ಯರ್ಥಿ ಅಥವಾ ಸೂಚಕರು ಹಾಜರಿರಬಹುದು. ನಾಮಪತ್ರಗಳನ್ನು ಹಿಂಪಡೆಯುವ ಉಮೇದುದಾರರು ಅರ್ಜಿಗಳನ್ನು ಖುದ್ದಾಗಿ ಚುನಾವಣಾಧಿಕಾರಿಗೆ ನೀಡಬೇಕು ಎಂದರು.
ಪರಿಶಿಷ್ಟ ಜಾತಿ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ನಂಬರ್ ನಾಲ್ಕು, ಗುರುಭವನ, ಬಿ ಇ ಒ ಕಚೇರಿ ಆವರಣ, ಚಿಂತಾಮಣಿ. ಇದರ ಆಡಳಿತ ಮಂಡಳಿ ಚುನಾವಣೆಯನ್ನು ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ವಿದ್ಯಾಜ್ಯೋತಿ ಪಿ ಯು ಕಾಲೇಜ್, ಟ್ಯಾಂಕ್ ಬಂಡ್ ರಸ್ತೆ, ಕೆ ಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ ಇಲ್ಲಿ ಚುನಾವಣೆ ಚುನಾವಣೆಯನ್ನು ನಡೆಸಲಾಗುವುದು. ಈ ಚುನಾವಣೆಗೆ ಒಟ್ಟು ಮುನ್ನೂರ ಅರವತ್ತೈದು ಜನ ಅರ್ಹ ಮತದಾರರು ಇರುತ್ತಾರೆ. ಚುನಾವಣೆಯ ವೇಳಾಪಟ್ಟಿ ಈ ಥರ ಈ ಕೆಳಕಂಡಂತೆ ಇರುತ್ತದೆ. ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಅವಧಿ ದಿನಾಂಕ ಇಪ್ಪತ್ತೊಂದು ಎರಡು ಇಪ್ಪತ್ತಾರು ಶನಿವಾರ ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆ. ಶನಿವಾರ ಮತ್ತು ಭಾನುವಾರ ಎರಡು ದಿನ ಇರುತ್ತೆ. ನಾಮಪತ್ರ ಪರಿಶೀಲನೆ ಇಪ್ಪತ್ತ್ಮೂರು ಎರಡು ಇಪ್ಪತ್ತಾರು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇರುತ್ತೆ. ಮತ್ತು ಪರಿಶೀಲನೆ ಅದೇ ದಿನ ಇಪ್ಪತ್ತ್ಮೂರನೇ ತಾರೀಕು ಇರುತ್ತೆ. ಆ ನಾಮಪತ್ರ ವಾಪಸ್ ಪಡೆಯುವ ದಿನಾಂಕ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯೊಳಗೆ ನಾಮಪತ್ರವನ್ನು ವಾಪಸ್ ಪಡೆಯಲು ಕೊನೆಯ ದಿನವಾಗಿರುತ್ತದೆ. ಚುನಾವಣೆ ನಿಗದಿಯಾದಲ್ಲಿ ಚುನಾವಣೆಯನ್ನು ದಿನಾಂಕ ಒಂದು ಮೂರು ಇಪ್ಪತ್ತಾರರಂದು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ವಿದ್ಯಾಜ್ಯೋತಿ ಪಿ ಯು ಕಾಲೇಜು, ಟ್ಯಾಂಕ್ ಬಂಡ್ ರಸ್ತೆ, ಕೆ ಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ ಇಲ್ಲಿ ನಡೆಸಲಾಗುವುದು. ಚುನಾವಣಾ ಫಲಿತಾಂಶವನ್ನು ಅದೇ ದಿನ ಚುನಾವಣೆ ಪ್ರಕ್ರಿಯೆ ಮುಗಿದ ನಂತರ ನಾಲ್ಕು ಗಂಟೆ ನಂತರ ಚುನಾವಣಾ ಫಲಿತಾಂಶವನ್ನು ಪ್ರಕಟಿಸಲಾಗುವುದು. ನನ್ನ ಚುನಾವಣಾಧಿಕಾರಿಯಾಗಿ ನಾನು, ಅಂದರೆ ಹರೀಶ್ ಕುಮಾರ್ ಆರ್, ಸಹಾಯಕ ನಿರ್ದೇಶಕರು, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆ, ಚಿಂತಾಮಣಿ ತಾಲೂಕು ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹರೀಶ್ ಕುಮಾರ್.
ಹರೀಶ್ ಕುಮಾರ್ ಆರ್.